ಆಶ್ರಮದ ಹೊರಗಡೆ ಇರೋದ್ರಿಂದ ನಾನು ಈ ರಾಜಕೀಯದ್ದು ಇದನ್ನು ಹೇಳ್ತಾ ಇದ್ದೀನಿ ಯಾಕೆ ರಾಜಕೀಯವನ್ನು ಆಶ್ರಮದ ಒಳಗಡೆ ತೆಗೆದುಕೊಂಡು ಹೋಗಬಾರ್ದು ಈ ಇಂಡಿ ಗಟಬಂಧನ್ ಇದೆಯಲ್ಲ ಈ ಇಂಡಿ ಅಲಯನ್ಸ್ ಇದು ಒಂದು ರೀತಿ ಹಾವು ಮುಂಗಿಸಿ ಒಟ್ಟಿಗೆ ಸೇರ್ಕೊಂಡು ಮಾಡಿರುವಂಥ ಒಂದು ಅಲಯನ್ಸ್ ಇದ್ದಾಗಿದೆ ಆಮ್ ಆದ್ಮಿ ಪಾರ್ಟಿಯವರು ದಿನ ಬೆಳಗಾದರೆ ಕಾಂಗ್ರೆಸ್ಸಿಗೆ ಬೈತಾಯಿರ್ತಾರೆ ಆದರೆ ಕಾಂಗ್ರೆಸ್ ಜೊತೆಗೆ ಈ ಘಟಬಂಧನದಲ್ಲಿದ್ದಾರೆ ಟಿ ಎಮ್ ಸಿ ಪಶ್ಚಿಮ ಬಂಗಾಳದಲ್ಲಿ ದಿನ ಬೆಳಗಾದರೆ ಕಾಂಗ್ರೆಸ್ಸಿಗೆ ಬೈತಾಯಿರ್ತಾರೆ ಆದರೆ ಕಾಂಗ್ರೆಸ್ನ ಜೊತೆಗಿದ್ದಾರೆ ಕೇರಳದಲ್ಲಿ ಸಿ ಪಿ ಎಮ್ನವರು ಪ್ರತಿ ದಿವಸ ಕಾಂಗ್ರೆಸ್ಸಿಗೆ ಬೈತಾಯಿರ್ತಾರೆ ಆದರೆ ಕಾಂಗ್ರೆಸ್ನ ಜೊತೆಗೆ ಈ ಘಟಬಂಧನದಲ್ಲಿದ್ದಾರೆ ಇದು ಅಲಯನ್ಸ್ ಪಾರ್ಟ್ನರ್ಗಳ ಜೊತೆಗಿರುವಂಥ ಇವ್ರ ಸಂಬಂಧ ಇನ್ನು ಕಾಂಗ್ರೆಸ್ ಪಾರ್ಟಿ ಒಳಗಡೆ ಎಲ್ಲ ಚೆನ್ನಾಗಿದೆಯಾ ಅವರೆಲ್ಲರೂ ಒಗ್ಗಟ್ಟಿನಿಂದ ಇದಾರಾ ಅಂತಾದರೆ ಟಿ ಎಂ ಸಿ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಧಾನಮಂತ್ರಿ ಆಗಲಿ ಅಂತಾರೆ ಆದರೆ ಕಾಂಗ್ರೆಸ್ನವರೇನೆ ಸಿದ್ದರಾಮಯ್ಯನವರೇನೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅವರಿಗೆ ಬೇಕಾಗಿರುವಂಥ ಬೆಂಬಲ ವ್ಯಕ್ತಪಡಿಸ್ತಾ ಇಲ್ಲ ಹಾವು ಮುಂಗ್ಸಿಗಳು ಒಟ್ಟಿಗೆ ಬಂದರೆ ಸಮ್ಮಿಶ್ರ ಪಡೆಯನ್ನು ಒಗ್ಗಟ್ಟನ್ನು ಕಟ್ಟಲಿಕ್ಕೆ ಸಾಧ್ಯ ಇದೆಯಾ ಸೊ ಇದು ಒಂದು ಅನ್ಯಾಚುರಲ್ ಅಲಯನ್ಸು ಇದು ಶುರುವಾಗಿದ್ದ ದಿವಸದಿಂದನೇ ಸ್ಟಾರ್ಟಿಂಗ್ ಪ್ರಾಬ್ಲಮ್ ಇರುವಂಥ ಅಲಯನ್ಸು ಅವ್ರು ಕಾಂಗ್ರೆಸ್ನಲ್ಲಿರುವಂಥ ನಾಯಕರುಗಳ ಮಧ್ಯದಲ್ಲೇ ಒಗ್ಗಟ್ಟಿಲ್ಲ ಇನ್ನು ದೇಶದ ಒಗ್ಗಟ್ಟನ್ನು ತರಲಿಕ್ಕೆ ಸಾಧ್ಯ ಇದು ಮೊದಲನೇದು ಇನ್ನೊಂದು ಅನ್ಸೋದು ಏನು ಅಂದರೆ ಈ ಟಿ ಎಮ್ ಸಿ ಅವರು ಮತ್ತು ಶಿವಸೇನೆಯವರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಪ್ರಧಾನಿ ಪಟ್ಟಕ್ಕೆ ಹೆಸರು ಸಜೆಸ್ಟ್ ಇಲ್ನೇದು ನನಗೆ ಇನ್ನೊಂದು ಅನ್ಸೋದು ಏನು ಅಂದರೆ ಈ ಟಿ ಎಮ್ ಸಿ ಯವರು ಮತ್ತು ಶಿವಸೇನೆಯವರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಪ್ರಧಾನಿ ಪಟ್ಟಕ್ಕೆ ಹೆಸರು ಸಜೆಸ್ಟ್ ಮಾಡಿದ ಮೇಲೆ ರಾಹುಲ್ ಗಾಂಧಿಯವರು ಮತ್ತು ಸೋನಿಯಾ ಗಾಂಧಿಯವರು ಭಾಳ ಒಳಗೆ ಆಗಿ ಸಿದ್ದರಾಮಯ್ಯನವ್ರ ಕಡೆಯಿಂದ ಈ ರೀತಿ ಹೇಳಿಕೆಯನ್ನು ಕೊಡಿಸಿ ಅವರ ಕುಟುಂಬದ ಪಾರಪತ್ಯವನ್ನು ಕಾಂಗ್ರೆಸ್ ಪಾರ್ಟಿಯಲ್ಲಿ ನಿರಂತರವಾಗಿ ಇಟ್ಕೊಳ್ಳೋದಕ್ಕೆ ಇದೊಂದು ಮಾಡ್ತಾ ಇರುವಂಥ ಪ್ರಯತ್ನ ಅಂತ ಅನ್ನಿಸುತ್ತೆ ಇದೆಲ್ಲದನ್ನು ನೋಡಿದ್ರೆ ಈ ಇಂಡಿ ಅಲಯನ್ಸಿಗೆ ಹಳ್ಳಿಗಳಲ್ಲಿ ಜಮೀನಲ್ಲಿ ಕೇಡರ್ ಇಲ್ಲ ಮೇಲ್ಮಟ್ಟದಲ್ಲಿ ಲೀಡರ್ ಇಲ್ಲ ಇವರು ದೇಶಕ್ಕೆ ಏನನ್ನು ನೇತೃತ್ವ ಕೊಡಬಲ್ಲರು ಅನ್ನುವಂಥ ಪ್ರಶ್ನೆ ದೇಶದ ಜನರನ್ನು ಯುವಕರನ್ನು ಕಾಡ್ತಾ ಇತ್ತು ಸರಿ ಕೋಟಿ ಕೋವಿಡ್ ನಾನಿವತ್ತು ಒಂದು ಪರಮ ಪೂಜೆ ಗುರುಗಳ ಕಾರ್ಯಕ್ರಮಕ್ಕೆ ಬಂದಿರುವಂಥದ್ದು ನಾನು ಈ ಹಿಂದಿನ ಪ್ರಶ್ನೆಗೂ ಉತ್ತರ ಕೊಡಬೇಕು ಅಂತಿರಲಿಲ್ಲ ನೀವೆಲ್ಲರೂ ಇಲ್ಲೇ ಭಾಳ ಹೊತ್ತಿಂದ ಕಾದಿದ್ದರಿಂದ ನಾನು ಮಾತನಾಡಿದೆ ಅಷ್ಟೇ ಇವತ್ತು ರಾಜಕೀಯದ ಕಾರ್ಯಕ್ರಮ ಇದಲ್ಲ ಇನ್ನೊಂದ್ಸತಿ ಎಲ್ಲ ವಿಷಯಗಳಿಗೆ ನಾನು ಮಾತನಾಡ್ತೀನಿ ನಂತರದಲ್ಲಿ ಇದೆಲ್ಲದಕ್ಕೂ ಉತ್ತರ ಕೊಡ್ತೀನಿ ರಾಜಕೀಯ ಬಿಟ್ಟು ಬನ್ನಿ ಇವತ್ತೊಂದು ದಿವಸ